ಆತ್ಮೀಯ ವಿದ್ಯಾರ್ಥಿಗಳೇ, ಜೀವಶಾಸ್ತ್ರದ ಪುನರಾವರ್ತನೆ ಭಾಗ ಮೂರರಲ್ಲಿ ಅಧ್ಯಾಯ ಎಂಟು, ಜೀವಿಗಳು ಸಂತಾನೋತ್ಪತ್ತಿ ಹೇಗೆ ನಡೆಸುತ್ತವೆ ಅನ್ನುವಂಥ ಪಾಠದ ಬಗೆಗಿನ ಕೆಲವು ಪ್ರಮುಖ ಪ್ರಶ್ನೆಗಳನ್ನು ಈಗ ನೋಡೋಣ. ಮೊದಲನೇದಾಗಿ, ಫಲೀಕರಣದ ನಂತರ ಅಂದರೆ ನಿಷೇಚನದ ನಂತರ ಹೂವಿನ ಹೆಣ್ಣು ಭಾಗದಲ್ಲಿ ಅಥವಾ ಶಲಾಕೆಯಲ್ಲಿ ಏನಾಗುತ್ತೆ, ಯಾವ ಬದಲಾವಣೆಗಳು ಉಂಟಾಗ್ತವೆ ಅಂತ ಪ್ರಶ್ನೆ ಬರಬಹುದು. ಉತ್ತರ, ಆ ಹೂವಿನ ಹೆಣ್ಣು ಭಾಗದಲ್ಲಿರುವ ಪ್ರಮುಖ ಎರಡು ಭಾಗಗಳು ಬದಲಾವಣೆ ಆಗ್ತವೆ. ಅಂಡಾಣು ನಿಷೇಚನದ ನಂತರ ಯುಗ್ಮ ಆಗುತ್ತೆ, ಯುಗ್ಮ ಭ್ರೂಣ ಆಗುತ್ತೆ, ಮತ್ತು ಭ್ರೂಣ ಕೊನೆಯದಾಗಿ ಬೀಜವಾಗಿ ಬದಲಾಗುತ್ತೆ. ಈ ಬೀಜವನ್ನು ಹೊಂದಿದಂತಹ ಹಣ್ಣು ಅನ್ನೋದೇನಿದೆ ಅದು ಅಂಡಾಶಯದ ಮಾರ್ಪಾಟಾದ ರೂಪ. ಅಂದರೆ ಅಂಡಾಶಯ ಬೀಜವು ಬದಲಾವಣೆ ಹೊಂದುವಾಗ ಅಂಡಾಶಯ ಕೂಡ ಹಣ್ಣಾಗಿ ಬದಲಾವಣೆ ಆಗುತ್ತೆ. ಇನ್ನು ಶಲಾಕ ನಳಿಕೆ, ಶಲಾಕಾಗ್ರ ಕೂಡ ಹೆಣ್ಣು ಭಾಗಗಳೇ ಆಗಿರ್ತವೆ, ಅವು ಒಣಗಿ ಉದುರಿ ಹೋಗ್ತವೆ. ಇನ್ನು ಹೂವಿನಲ್ಲಿ ಉಳಿದ ಭಾಗಗಳು ಏನಾಗ್ತವೆ ಅಂತ ಕೇಳಿದಾಗ ಆ ಉಳಿದ ಭಾಗಗಳ ಹೆಸರುಗಳು, ಗಂಡು ಭಾಗ ಅಂತಂದರೆ ಕೇಸರ, ಪುಷ್ಪದಳಗಳು, ಪುಷ್ಪಪತ್ರಗಳು, ಇವೆಲ್ಲವೂ ಕೂಡ ಒಣಗಿ ಉದುರಿ ಹೋಗ್ತವೆ ಅಂತ ಬರಿಬೇಕಾಗತ್ತೆ. ಮುಂದಿನ ಪ್ರಶ್ನೆ ನೋಡೋಣ. ಮಾನವರಲ್ಲಿ ಲೈಂಗಿಕವಾಗಿ ಹರಡುವಂಥ ರೋಗಗಳು ವೈರಸ್ಗಳಿಂದ ಯಾವುದು ಬರ್ತವೆ ಅಂತ ಕೇಳಿದರೆ ಎಚ್ ಐ ವಿ ಏಡ್ಸ್ ರೋಗ ಮತ್ತು ಪ್ರಜನನಾಂಗದ ಮೇಲಿನ ಗುಳ್ಳೆಗಳು ಅಂತ ನೀವು ಬರಿಬೇಕು. ಅದೇ ಬ್ಯಾಕ್ಟೀರಿಯಾದಿಂದ ಬರುವಂತಹ ರೋಗ ಯಾವುದು ಅಂತ ಕೇಳಬಹುದು. ಕೇಳಿದ್ರೆ ಸಿಫಿಲಿಸ್ ಮತ್ತು ಗೊನೋರಿಯಾ ರೋಗಗಳು ಅಂತ ಹೇಳಬೇಕಾಗುತ್ತೆ. ಈ ರೋಗಗಳಿಂದ ಹೇಗೆ ರಕ್ಷಣೆಯ ಕ್ರಮಗಳು ಯಾವುದು ಅಂತ ಕೂಡ ಕೇಳಬಹುದು. ಮಾನವರಲ್ಲಿ ಈ ಪ್ರಜನನಾಂಗದ ಮೂಲಕ ಬರುವಂಥ, ಲೈಂಗಿಕ ಕ್ರಿಯೆಯ ಮೂಲಕ ಬರುವಂತಹ ರೋಗಗಳನ್ನು ತಡೆಯಲು ಲೈಂಗಿಕ ಕ್ರಿಯೆಯ ಸಂದರ್ಭದಲ್ಲಿ ನಿರೋಧ ಅಥವಾ ಕಾಂಡೋಮ್ ಬಳಕೆ ಅಂತ ನಾವು ಬರಿಬೇಕಾಗುತ್ತೆ. ಇದರಿಂದ ಈ ಒಂದು ರೋಗಗಳನ್ನು ತಡೆಗಟ್ಟಬಹುದು ಅನ್ನೋದನ್ನು ಇಲ್ಲಿ ತಿಳ್ಕೊಬೇಕು. ನೆಕ್ಸ್ಟು, ತುಂಡರಿಕೆ ಎಂದರೇನು, ಪುನರುತ್ಪಾದನೆ. ಇದು ಪ್ರತಿಯೊಂದು ಪ್ರಶ್ನೆಯಲ್ಲೂ ಪದೇ ಪದೇ ಬರ್ತಿರ್ತಕ್ಕಂಥ ಪ್ರಶ್ನೆ, ಎಲ್ಲ ಪ್ರಶ್ನೆ ಪತ್ರಿಕೆಗಳಲ್ಲಿ ಬಂದಿದೆ. ತುಂಡರಿಕೆ ಇದು ಸ್ಪೈರೋಗೈರಾ ಅಥವಾ ಹಸಿರು ಶೈವಲಗಳಲ್ಲಿ ಕಂಡುಬರುವಂಥ ಒಂದು ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆ. ಪುನರುತ್ಪಾದನೆ ಕೂಡ ಪ್ಲನೇರಿಯಾದಲ್ಲಿ, ಹೈಡ್ರಾದಲ್ಲಿ ಕಂಡುಬರುವಂಥ ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆ.
ಈ ಎರಡು ಜೀವಿಗಳಲ್ಲಿ ವ್ಯತ್ಯಾಸ ಇಷ್ಟೇ. ತುಂಡರಿಕೆ ಆದ ಸಂದರ್ಭದಲ್ಲಿ ದೇಹದ ಕೋಶಗಳು ಹೊಸ ಕೋಶಗಳನ್ನು ಬೆಳೆಸ್ಕೊಂಡು ಹೋಗ್ತವೆ. ಪ್ರತಿ ತುಂಡು ಕೂಡ ಹೊಸ ಜೀವಿಯಾಗಿ ಬೆಳೆಯುತ್ತೆ. ಪುನರಾವರ್ತನೆಯು ಕಂಡುಬರೋದು ಪ್ರಾಣಿಗಳಲ್ಲಾಗಿರೋದ್ರಿಂದ, ಪ್ರಾಣಿಗಳಲ್ಲಿ ತಲೆ, ಕಾಲು, ದೇಹ ಈ ಥರ ಭಾಗಗಳು ಇರೋದ್ರಿಂದ ಈ ನಾವಿಲ್ಲಿ ನೋಡ್ತಿರ್ತಕ್ಕಂಥ ಪ್ಲಾನೇರಿಯಾ ಜೀವಿಯಲ್ಲಿ ದೇಹ ತುಂಡಾದಾಗ ತಲೆಯ ಭಾಗವು ಕಾಲನ್ನು, ಕಾಲಿನ ಭಾಗವು ತಲೆಯನ್ನು ಬೆಳೆಸಿಕೊಂಡು, ಅಂದರೆ ಕಳೆದು ಹೋದ ಭಾಗವನ್ನು ಬೆಳೆಸಿಕೊಂಡು ಪ್ರತಿಯೊಂದು ಭಾಗವೂ ಕೂಡ ಹೊಸ ಜೀವಿಯಾಗಿ ಮುಂದೆ ಬೆಳೆಯುತ್ತೆ, ಬದುಕುತ್ತೆ ಅನ್ನೋದನ್ನು ಇಲ್ಲಿ ಹೇಳಬೇಕಾಗುತ್ತೆ. ನೆಕ್ಸ್ಟು ಪ್ರಶ್ನೆ ನೋಡೋಣ. ಋತುಚಕ್ರ ಅಂದ್ರೇನು ವಿವರಿಸಿ ಅಥವಾ ಋತುಸ್ರಾವದ ಬಗೆಗೆ ವಿವರಿಸಿ ಅಂತ ಕೇಳ್ಬೋದು. ಋತುಚಕ್ರವನ್ನು ಕೇಳಿದಾಗ ಋತುಸ್ರಾವದ ಬಗೆಗೆ ವಿವರಿಸಲೇಬೇಕಾಗುತ್ತೆ. ಸ್ತ್ರೀಯರ ದೇಹದಲ್ಲಿ ಇಪ್ಪತ್ತೆಂಟು ದಿನಕ್ಕೆ ಒಮ್ಮೆ ಪುನರಾವರ್ತನೆಯಾಗುವ ಒಂದು ಚಕ್ರವನ್ನು ನಾವು ಋತುಚಕ್ರ ಅಂತ ಹೇಳ್ತೀವಿ. ಈ ಎರಡರಿಂದ ಎಂಟು ದಿನದವರೆಗೆ ಋತುಸ್ರಾವ ಸ್ತ್ರೀಯರಲ್ಲಿ ಉಂಟಾಗುತ್ತೆ, ಪ್ರತಿ ಇಪ್ಪತ್ತೆಂಟು ದಿನಕ್ಕೊಮ್ಮೆ. ಈ ಮ್ಯಾಜಿಕ್ ನಂಬರ್ಗಳನ್ನು ನೆನ್ಪಿಟ್ಕೊಳ್ಳಿ. ಎರಡರಿಂದ ಎಂಟು ದಿನದವರೆಗೆ ಋತುಸ್ರಾವ ನಡೆಯುತ್ತೆ. ಇಪ್ಪತ್ತು ದಿನಕ್ಕೊಮ್ಮೆ ಋತುಚಕ್ರ ಪುನಃ ಮರಳಿ ಆಗುತ್ತೆ. ಈ ಋತುಸ್ರಾವಕ್ಕೆ ಕಾರಣ ಏನು ಅನ್ನೋದನ್ನು ಹೇಳೋದಾದರೆ, ಸ್ತ್ರೀಯರ ದೇಹದಲ್ಲಿ ಅಂಡಾಣು ಹೆಣ್ಣು ಲಿಂಗಾಣು ಆಗಿದೆ. ಈ ಅಂಡಾಣು ಬಿಡುಗಡೆಯಾದ ನಂತರ ಅದು ಫಲಿತಗೊಳ್ಳಲಿಲ್ಲ ಅನ್ನುವ ಪಕ್ಷದಲ್ಲಿ, ಅಂದರೆ ಫಲಿತಗೊಳ್ಳದಿದ್ದಲ್ಲಿ ಒಂದು ದಿನದಲ್ಲಿ ಅದು ಸತ್ತು ಹೋಗುತ್ತೆ. ಸತ್ತು ಹೋಗುತ್ತದೆ ಮತ್ತು ಆ ಸತ್ತಿರುವಂಥ ಅಂಡಾಣು ಗರ್ಭಾಶಯದಲ್ಲಿ ಕಂಡುಬರುತ್ತೆ. ಅಂಡನಾಳದಿಂದ ಗರ್ಭಾಶಯದ ಕಡೆಗೆ ಚಲಿಸುತ್ತೆ. ಗರ್ಭಾಶಯದ ಒಳಭಾಗದಲ್ಲಿ ಹಾರ್ಮೋನುಗಳ ಕಾರಣದಿಂದಾಗಿ ಬದಲಾವಣೆ ಉಂಟಾಗುತ್ತೆ. ಮೊದಲನೆಯ ಹದಿನಾಲ್ಕು ದಿನದಲ್ಲಿ ಈ ಒಳಪೊರೆ ಬೆಳೆದಿದ್ದು, ಆ ಒಳಪೊರೆಯು ಈ ಅಂಡಾಣು ಸತ್ತು ಹೋದ ಪಕ್ಷದಲ್ಲಿ ಕಿತ್ತುಕೊಂಡು ಬರೋದಕ್ಕೆ ಪ್ರಾರಂಭ ಆಗುತ್ತೆ. ಈ ಒಳಪೊರೆ ರಕ್ತ, ಲೋಳೆ ಇವುಗಳ ಜೊತೆಗೆ ಮಿಶ್ರಣಗೊಂಡು ಸತ್ತಿರುವ ಅಂಡಾಣುವಿನೊಂದಿಗೆ ಯೋನಿಯ ಮೂಲಕ ಸ್ತ್ರೀಯರ ದೇಹದಿಂದ ಹೊರಹಾಕಲ್ಪಡುವಂತಹ ಕ್ರಿಯೆಯೇ ಋತುಸ್ರಾವ. ಇದು ಎರಡರಿಂದ ಎಂಟು ದಿನಗಳವರೆಗೆ ಋತುಸ್ರಾವ ನಡೆಯುತ್ತೆ. ಇಪ್ಪತ್ತು ದಿನಕ್ಕೊಮ್ಮೆ ಪುನರಾವರ್ತನೆ ಆಗುತ್ತೆ. ಇದನ್ನು ನಾವು ಋತುಚಕ್ರ ಅಂತ ಕರಿತೀವಿ. ಹೆಣ್ಣು ಮಕ್ಕಳಲ್ಲಿ ಸಾಮಾನ್ಯವಾಗಿ ಹದಿಹರೆಯದಲ್ಲಿ ಇದು ಪ್ರಾರಂಭವಾಗಿ ಇಳಿ ವಯಸ್ಸಿನಲ್ಲಿ ನಲವತ್ತರಿಂದ ಐವತ್ತು ವಯಸ್ಸಿನವರೆಗೂ ಕೂಡ ಇದು ನಡೆಯುತ್ತೆ. ನಂತರ ಇದು ಋತುಬಂಧ ಅಂತ ಕರಿತೀವಿ. ಋತುಚಕ್ರ ನಿಂತು ಹೋಗುತ್ತೆ.
ಇನ್ನು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಲೀಶ್ಮಾನಿಯ ಜೀವಿಯಲ್ಲಿ ನಡೆಯುವ ಸಂತಾನೋತ್ಪತ್ತಿ ಯಾವುದು ಅಂತ ಕೇಳ್ಬೋದು. ಲೀಶ್ಮಾನಿಯಾದಲ್ಲಿ ಉದ್ದುದ್ದ ಸೀಳ್ಕೊಂಡು ಒಂದು ಜೀವಿ, ಒಂದು ಆ ಜೀವಿಯ ಕೋಶವು, ಅದು ಏಕಕೋಶ ಜೀವಿ ಆಗಿರೋದ್ರಿಂದ ಕೋಶ ಎರಡು ಭಾಗ ಆಗುತ್ತೆ. ಒಂದು ನ್ಯೂಕ್ಲಿಯಸ್ ಎರಡು ಭಾಗ ಆಗುತ್ತೆ. ಒಂದು ಫ್ಲಾಜಿಲ್ಲಮ್ಮು ಎರಡು ಫ್ಲಾಜಿಲ್ಲ ಅಂದರೆ ಕಷಾಂಗಗಳಾಗಿ ಒಡೆಯುತ್ತೆ. ಎರಡೂ ಜೀವಿಗಳು ಪ್ರತ್ಯೇಕಗೊಂಡು ಸ್ವತಂತ್ರವಾಗಿ ಬದುಕ್ತವೆ. ಈ ಎರಡೂ ಕೋಶಗಳಾಗಿ ಒಡೆಯುವಂತಹ ಕೋಶ ವಿಭಜನೆಯನ್ನು ದ್ವಿವಿದಳನ ಕ್ರಿಯೆ ಅಂತ ಕರಿತೀವಿ. ಇದು ಕೂಡ ಅಲೈಂಗಿಕ ಸಂತಾನೋತ್ಪತ್ತಿಯಾಗಿದೆ. ಇಲ್ಲಿ ತಪ್ಪು ಪ್ರಿಂಟ್ ಆಗಿದೆ. ಇದು ಅಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಾಗಿದೆ. ನೆಕ್ಸ್ಟು ಇಪ್ಪತ್ತೆರಡನೇ ಪ್ರಶ್ನೆಗೆ ಬರೋಣ. ಅನಗತ್ಯ ಗರ್ಭಧಾರಣೆಯನ್ನು ತಪ್ಪಿಸಲು ಗರ್ಭನಿರೋಧಕ ವಿಧಾನಗಳು ಯಾವ್ಯಾವುದು, ಯಾವ್ಯಾವುದನ್ನು ಅನುಸರಿಸಲಾಗುತ್ತೆ, ಅವುಗಳ ಅನುಕೂಲತೆಗಳು ಯಾವುದು, ಅನಾನುಕೂಲತೆಗಳು ಯಾವುದು ಅಂತ ಕೇಳಬಹುದು. ಇದು ಮೂರರಿಂದ ನಾಲ್ಕು ಅಂಕಕ್ಕೆ ಬರುವಂತಹ ಒಂದು ವಿವರಣಾತ್ಮಕ ಪ್ರಶ್ನೆ ಆಗಿರೋದ್ರಿಂದ ಸರಿಯಾದ ರೀತಿಯಲ್ಲಿ ಇದನ್ನು ಅರ್ಥೈಸ್ಕೊಂಡು ಬರೀರಿ, ಓದ್ಕೊಳ್ಳಿ, ಎರಡು ಮೂರು ಸಲ ಕೇಳಿಸ್ಕೊಳ್ಳಿ. ಪುರುಷರಲ್ಲಿ ಬಳಸಲ್ಪಡುವ ಕಾಂಡಮ್ ಅಥವಾ ನಿಧಾ ನಿರೋಧ ಅನ್ನೋದು ಒಂದು ಅನಗತ್ಯ ಗರ್ಭಧಾರಣೆ ಆಗೋದನ್ನು ತಪ್ಪಿಸುವ ಒಂದು ಗರ್ಭ ನಿರೋಧಕ ವಿಧಾನ. ಮಹಿಳೆಯರಲ್ಲಿ ಯೋನಿ ಚೀಲ ಇದನ್ನು ಬಳಸೋದ್ರ ಮೂಲಕ ಗರ್ಭ ನಿರೋಧಕ ಗುಣವನ್ನು ತರಬಹುದು. ಗರ್ಭ ನಿರೋಧಕ ಮಾತ್ರೆಗಳು ಹಾರ್ಮೋನ್ ಮಾತ್ರೆಗಳಾಗಿರ್ತವೆ. ಇವುಗಳನ್ನು ಸೇವಿಸುವುದರ ಮೂಲಕ ಕೂಡ ಅನಗತ್ಯ ಗರ್ಭಧಾರಣೆ ತಪ್ಪಿಸ್ಬೋದು. ಗರ್ಭಾಶಯದೊಳಗೆ ಗರ್ಭನಿರೋಧಕ ಸಾ ಸಾಧನಗಳು, for example copper T copper T ಅನ್ನು ಬಳಸೋದ್ರ ಮೂಲಕ ಅಥವಾ ಕೆಲವು ಸಂದರ್ಭದಲ್ಲಿ ಗರ್ಭದಲ್ಲಿರುವ ಮಗು ಅನಾರೋಗ್ಯ ಪೀಡಿತವಾದಲ್ಲಿ ಆ ರೀತಿಯ ಸಂದರ್ಭದಲ್ಲಿ ಗರ್ಭಪಾತವನ್ನು ಮಾಡುವುದರ ಮೂಲಕ ಕೂಡ ಅನಗತ್ಯ ಗರ್ಭಧಾರಣೆಯನ್ನು ತಡೆಯಬಹುದು. ಇನ್ನು ಶಾಶ್ವತ ವಿಧಾನಗಳು ಕೂಡ ಎರಡಿವೆ. ಪುರುಷರಲ್ಲಿ ವಾಸೆಕ್ಟಮಿ, ಇದು ವೀರ್ಯನಾಳವನ್ನು ಮೊಟಕುಗೊಳಿಸಿ ಅದನ್ನು ಅದು ವೀರ್ಯಾಣುವನ್ನು ವೃಷಣಗಳಿಂದ ಹೊರಹಾಕದಂತೆ ನೋಡಿಕೊಳ್ಳೋದು. ಮಹಿಳೆಯರಲ್ಲಿ ಟ್ಯೂಬೆಕ್ಟಮಿ ಅನ್ನುವ ಶಸ್ತ್ರಚಿಕಿತ್ಸೆ ಮಾಡೋದ್ರಿಂದ ಅಂಡನಾಳದ ಒಂದು ಸಂಪರ್ಕವನ್ನು ಗರ್ಭಾಶಯಕ್ಕೆ ತಪ್ಪಿಸಿ ಅಂಡಾಶಯದಿಂದ ಹೊರಬಂದ ಅಂಡ ಅಂಡನಾಳದ ಮೂಲಕ ಗರ್ಭಾಶಯಕ್ಕೆ ಬರದಂತೆ ತಡೆಯುವುದು. ಈ ಎರಡು ವಿಧಾನಗಳು ಶಾಶ್ವತ ವಿಧಾನಗಳು. ಈ ಎಲ್ಲ ವಿಧಾನಗಳಿಂದ ನಾವು ಗರ್ಭಧಾರಣೆಯನ್ನು ಅನಗತ್ಯವಾಗಿ ನಡೆಯೋದನ್ನು ತಪ್ಪಿಸ್ಬೋದು. ಅನುಕೂಲತೆಗಳು ಏನೇನು? ಒಂದು ಮೊದಲನೇದಾಗಿ ಅನಗತ್ಯ ಗರ್ಭಧಾರಣೆ ತಡೆಯುವುದು, ಬೇಡವಾದ ಗರ್ಭವನ್ನು ಧರಿಸದೇ ಇರೋ ಹಾಗೆ ಮಾಡೋದು. ನೆಕ್ಸ್ಟ್, ಜನನ ಪ್ರಮಾಣವನ್ನು ನಿಯಂತ್ರಿಸೋದು, ಮಕ್ಕಳು ಹುಟ್ಟೋದನ್ನು ತಡೆಯೋದು ಅಂತ ಇದರ ಅರ್ಥ. ಜನಸಂಖ್ಯೆ ನಿಯಂತ್ರಣ, ಅತ್ಯಂತ ಹೆಚ್ಚು ಜನಸಂಖ್ಯೆ ವೇಗವಾಗಿ ಬೆಳೆಯುತ್ತಿರುವ ದೇಶಗಳಲ್ಲಿ ಭಾರತ ಒಂದು.
ಈ ಜನಸಂಖ್ಯೆಯನ್ನು ನಿಯಂತ್ರಣ ಮಾಡೋದಕ್ಕೆ ಇದು ಬಹಳ ಉತ್ತಮವಾದ ವಿಧಾನ. ಕಾಂಡೋಮ್ ಬಳಸುವ ಮೂಲಕ ಲೈಂಗಿಕವಾಗಿ ಹರಡುವ ರೋಗಗಳನ್ನು ಕೂಡ ಜೊತೆ ಜೊತೆಗೆ ತಡಿಬಹುದು. ಇಷ್ಟಲ್ಲದೆ ಹೆಣ್ಣು ಭ್ರೂಣ ಹತ್ಯೆಯನ್ನು ತಪ್ಪಿಸಬಹುದು ಮತ್ತು ಲಿಂಗಾನುಪಾತ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಸಮಸಮನಾಗಿ ಒಂದು ಇಷ್ಟು ಒಂದು ಇರುವಂತೆ ನೋಡಿಕೊಳ್ಳಬಹುದು. ಅನಾನುಕೂಲಗಳು ಯಾವುದು ಅಂತಲೂ ಕೂಡ ಕೇಳ್ಬೋದು. ಈ ಎಲ್ಲ ವಿಧಾನಗಳಿಗೂ ಅನಾನುಕೂಲಗಳು ಪ್ರತ್ಯೇಕವಾಗಿ ಇರ್ತವೆ. ಸಾಮಾನ್ಯವಾಗಿ ಈ ರೀತಿಯಲ್ಲಿ ಕೂಡ ಬರಿಬೋದು. ಸ್ತ್ರೀಯರ ದೇಹಕ್ಕೆ ಹಾನಿಯುಂಟು ಮಾಡ್ತವೆ. ಕಿರಿಕಿರಿ, ತಲೆನೋವು, ವಾಂತಿ, ಹೊಟ್ಟೆ ನೋವುಗಳಿಗೆ ಈ ಓರಲ್ ಪಿಲ್ ಅಥವಾ ಗರ್ಭನಿರೋಧಕ ಮಾತ್ರೆಗಳು ಮತ್ತು ಕಾಪರ್ ಟಿ ಕಾರಣ ಕೂಡ ಆಗಬಹುದು. ಮಹಿಳೆಯರಲ್ಲಿ ಮುಟ್ಟು ಅಥವಾ ಋತುಸ್ರಾವ ಅನಿಯಮಿತವಾಗಿ ಇಪ್ಪತ್ತೆಂಟು ದಿನಕ್ಕೆ ನಡೆಯದೆ ಬೇರೆ ಬೇರೆ ಅವಧಿಯಲ್ಲಿ ನಡೆಯುವಂಥದ್ದನ್ನ ನಾವು ನೋಡ್ತೀವಿ. ಅಷ್ಟಲ್ಲದೆ ಸ್ತ್ರೀಯ ಹಾರ್ಮೋನುಗಳ ಪ್ರಮಾಣದಲ್ಲಿ ವ್ಯತ್ಯಾಸ ಆಗೋದ್ರಿಂದ ಮುಂದೆ ಗರ್ಭ ಧರಿಸೋದ್ರಲ್ಲಿ ತೊಂದರೆಯನ್ನು ಕೂಡ ಉಂಟು ಮಾಡಬಹುದು ಅಥವಾ ದಿನನಿತ್ಯದ ಕ್ರಿಯೆಗಳಿಗೆ ತೊಂದರೆ ಆಗೋ ಹಾಗೆ ಮಾಡಬಹುದು. ಇನ್ನು ಮುಂದಿನ ಪ್ರಶ್ನೆಗೆ ಬರೋಣ. ಇದು ಅಧ್ಯಾಯ ಎಂಟು ಅನುವಂಶೀಯತೆ ಪಾಠದ್ದು. ಮಾನವರಲ್ಲಿ ಲಿಂಗ ನಿರ್ಣಯಕ್ಕೆ ಕಾರಣರು ಯಾರು, ತಂದೆಯ ತಾಯಿಯ ಅಂತ ಕೇಳಿದೆ. ಯಾವುದನ್ನೇ ಬರೆದ್ರೂ ಅದನ್ನು ವಿವರಿಸಿ ಅಂತ ಕೂಡ ಕೇಳ್ಬೋದು. ಮಗುವಿನ ಲಿಂಗವನ್ನು ತಂದೆ ನಿರ್ಧರಿಸ್ತಾನೆ. ಯಾಕೆ ಅಂದರೆ ತಂದೆಯ ವೀರ್ಯಾಣುಗಳಲ್ಲಿ ಎಕ್ಸ್ ವಿಧದ ಲಿಂಗವರ್ಣತಂತು ಅಥವಾ ಇನ್ನು ಕೆಲವು ವೀರ್ಯಾಣುಗಳಲ್ಲಿ ವೈ ವಿಧದ ಲಿಂಗವರ್ಣತಂತು ಕೂಡ ಇರಬಹುದು. ತಂದೆಯ ದೇಹದಲ್ಲಿ ಇರುವ ಲಿಂಗವರ್ಣತಂತುಗಳು ಎಕ್ಸ್ ವೈ ವಿಧದ್ದಾಗಿರ್ತವೆ. ತಂದೆಯ ಎಕ್ಸ್ ವೀರ್ಯಾಣು ಮೊಟ್ಟೆಯೊಂದಿಗೆ ಅಂದರೆ ಅಂಡಾಣುನೊಂದಿಗೆ ಸಂಯೋಗ ಆದರೆ ಮುಂದೆ ಯುಗ್ಮವಾಗಿ ಆ ಯುಗ್ಮ ಹೆಣ್ಣು ಮಗುವಾಗಿ ಬೆಳೆಯುತ್ತೆ. ಇನ್ನು ತಂದೆಯ ವೈ ಲಿಂಗವರ್ಣತಂತು ಹೊಂದಿದ ವೀರ್ಯಾಣು ಅಂಡಾಣುನೊಂದಿಗೆ ಸಂಯೋಗ ಆದರೆ ಗಂಡು ಮಗು ಅಂದರೆ ಎಕ್ಸ್ ವೈ ಇರುವಂಥ ಮಗು ಜನಿಸುತ್ತೆ. ಈ ಒಂದು ದೃಷ್ಟಿಯಲ್ಲಿ ತಾಯಿಯ ಅಂಡಾಣುಗಳು ಯಾವಾಗಲೂ ಎಕ್ಸ್ ವರ್ಣತಂತುನೇ ಹೊಂದಿರೋದ್ರಿಂದ ತಂದೆಯೇ ಲಿಂಗ ನಿರ್ ಲಿಂಗ ನಿರ್ಣಯಕ್ಕೆ ಕಾರಣ ಅಂತ ಬರಿಬೇಕಾಗತ್ತೆ. ಪ್ರತಿ ಹುಟ್ಟಿನಲ್ಲಿ ಹೆಣ್ಣು ಅಥವಾ ಗಂಡು ಆಗುವ ಸಾಧ್ಯತೆ ಐವತ್ತೈವತ್ತು ಪರ್ಸೆಂಟೇ ಇರುತ್ತೆ. ಈ ಒಂದು ಪಾಯಿಂಟನ್ನು ಕೂಡ ಈ ಕ್ವಶನಲ್ಲಿ ಕೇಳಬಹುದು. ಇಲ್ಲಿ ಇರುವಂಥ ಒಂದು ಚಿತ್ರದಲ್ಲಿ ಮಾನವರಲ್ಲಿ ಲಿಂಗ ನಿರ್ಧಾರದ ಒಂದು ಫ್ಲೋ ಚಾರ್ಟನ್ನು ಕೊಟ್ಟಿದೆ. ಈ ಇದರಲ್ಲಿ ಕಾಣ್ತಿರೋ ಹಾಗೆ ತಂದೆ ಮೇಲ್ ಅಂದರೆ ತಂದೆ, ಫೀಮೇಲ್ ಅಂದರೆ ತಾಯಿ. ತಂದೆಯ ಜೀನೋಟೈಪ್ ಎಕ್ಸ್ ವೈ ಆಗಿರುತ್ತೆ, ತಾಯಿಯ ಜೀನೋಟೈಪ್ ಲಿಂಗವರ್ಣತಂತುಗೆ ಸಂಬಂಧಿಸಿ ಎಕ್ಸ್ ಎಕ್ಸ್ ಆಗಿರುತ್ತೆ. ಇಪ್ಪತ್ತ್ಮೂರನೆಯ ಜೊತೆಯನ್ನು ನಾವು ಲಿಂಗವರ್ಣತಂತು ಅಂತ ಕರಿತೀವಿ. ಇನ್ನುಳಿದ ಇಪ್ಪತ್ತೆರಡು ಜೊತೆ ವರ್ಣತಂತುಗಳು ತಂದೆ ಮತ್ತು ತಾಯಿಯಲ್ಲಿ ಸಮನಾಗಿರ್ತವೆ. ಅವು ಅವರ ದೇಹದ ಉಳಿದ ಲಕ್ಷಣಗಳನ್ನು ನಿರ್ಧಾರ ಮಾಡ್ತವೆ. ಇನ್ನು ತಂದೆ ಉತ್ಪತ್ತಿ ಮಾಡುವ ಲಿಂಗಾಣುಗಳು ಅಂದರೆ ವೀರ್ಯಾಣುಗಳು ಎಕ್ಸ್ ಅಥವಾ ವೈ ವಿಧದ್ದಾಗಿರಬಹುದು. ತಾಯಿ ಉತ್ಪತ್ತಿ ಮಾಡುವ ಅಂಡಾಣುಗಳು ಯಾವಾಗಲೂ ಕೂಡ ಎಕ್ಸ್ ಎ ಆಗಿರೋದಕ್ಕೆ ಸಾಧ್ಯ. ಇನ್ನು ಎಕ್ಸ್ ವೀರ್ಯಾಣು ಅಂಡಾಣು ಜೊತೆಗೆ ಸೇರಿದಾಗ ಎಕ್ಸ್ ಎಕ್ಸ್ ಬರುತ್ತೆ. ಎಕ್ಸ್ ಎಕ್ಸ್ ಬಂದಾಗ ಅದು ಹೆಣ್ಣು ಮಗುವಿನ ಜನನಕ್ಕೆ ಕಾರಣ ಆಗುತ್ತೆ. ಇನ್ನು ಎಕ್ಸ್ ಅಂಡಾಣು ವೈ ವೀರ್ಯಾಣು ಜೊತೆಗೆ ಸೇರಿದಾಗ ಗಂಡು ಮಗುವಿನ ಜನನ ಆಗುತ್ತೆ. ಸೊ ಪ್ರತಿ ಹುಟ್ಟಿನಲ್ಲಿಯೂ ಕೂಡ ಹೆಣ್ಣು ಎಷ್ಟು ಹುಟ್ಟೋಕ್ಕೆ ಸಾಧ್ಯತೆ ಇದೆಯೋ ಅಷ್ಟೇ ಗಂಡು ಮಗು ಕೂಡ ಹುಟ್ಟೋದಕ್ಕೆ ಸಾಧ್ಯತೆ ಇದೆ. ಇದನ್ನು ನಾವು ಗಮನಿಸಬೇಕಾಗುತ್ತೆ. ತಂದೆಯ ದೇಹದಲ್ಲಿ ಮಾತ್ರ ವೈವರ್ಣತಂತು ಇರೋದ್ರಿಂದ ಗಂಡು ಮಗು ಜನಿಸುವುದಕ್ಕೆ ಕಾರಣ ತಂದೆನೇ ಆಗಿರ್ತಾನೆ. ಈ ಥರ ಉತ್ತರವನ್ನು ಬರಿಬೇಕಾಗುತ್ತೆ. ಇಷ್ಟಲ್ಲದೆ ಮೆಂಡಲ್ನ ಮೊದಲನೆಯ ನಿಯಮಕ್ಕೆ ಮತ್ತು ಎರಡನೆಯ ನಿಯಮಕ್ಕೆ ಸಂಬಂಧಿಸಿದಂತೆ ಅವನ ಪ್ರಯೋಗದ ಚೆಕ್ಕರ್ ಬೋರ್ಡ್ ಮತ್ತು ಅನುಪಾತಗಳನ್ನು ಅಭ್ಯಾಸ ಮಾಡಿಕೊಳ್ಬೇಕು. ಎಲ್ಲರಿಗೂ ಬೆಸ್ಟ್ ಆಫ್ ಲಕ್.